ನಮಸ್ತೆ ವೀಕ್ಷಕರೇ, ಭಾಗ್ಯಲಕ್ಷ್ಮಿ ಸೀರಿಯಲ್ Thandav ಅಂದ್ರೆ ಸೀರಿಯಲ್ ಪ್ರೇಮಿಗಳು ಅದರಲ್ಲೂ ಮಹಿಳೆಯರು ಉಸ್ಸಪ್ಪ ಎನ್ನುತ್ತಾರೆ. ಇಂಥ ಗಂಡ ಮಾತ್ರ ಯಾರಿಗೂ ಬೇಡಪ್ಪ ಎಂದು ಎಲ್ಲ ಮಹಿಳೆಯರು ಹೇಳುತ್ತಾರೆ. ಅಂತಹ ಕ್ಯಾರೆಕ್ಟರ್ ತಾಂಡವ್ದು. ಮದುವೆಯಾಗಿ ಬೆಳೆದು ನಿಂತಿರುವ ಮಕ್ಕಳು ಇರುವಾಗ ಮತ್ತೊಬ್ಬಳ ಸಹವಾಸ ಮಾಡಿದ್ದಾನೆ. ಪತ್ನಿ ಭಾಗ್ಯಳ ಕಂಡ್ರೆ ಅವನಿಗೆ ಆಗುವುದೇ ಇಲ್ಲ. ಸದಾ ಕೆಟ್ಟ ಕೆಟ್ಟ ಶಬ್ದಗಳಿಂದ ಅವಳನ್ನು ಮೂದಲಿಸುತ್ತಲೇ ಇರುತ್ತಾನೆ. ಅದು ಯಾವ ಪರಿಯಲ್ಲಿ ಎಂದರೆ ತಲೆಕೆಟ್ಟ ವೀಕ್ಷಕರು ಭಾಗ್ಯಳಿಗೆ ಪ್ಲೀಸ್ ವಿಚ್ಛೇದನ ಕೊಡಮ್ಮ, ಯಾಕೆ ಇಷ್ಟು ಅನುಭವಿಸ್ತೀಯ ಎಂದು ಕಣ್ಣೀರು ಹಾಕುವುದೂ ಇದೆ. ಇದೊಂದು ಸೀರಿಯಲ್ ಎನ್ನುವುದನ್ನು ಮರೆತು ತಾಂಡವ್ನನ್ನು ವಾಚಾಮಗೋಚರವಾಗಿ ಬೈಯುವ ದೊಡ್ಡ ವರ್ಗವೇ ಇದೆ. ಅದೇ ರೀತಿ Thandav ತನ್ನ ಲವರ್ ಶ್ರೇಷ್ಠ ಜೊತೆ ಮದುವೆಯಾಗುತ್ತಿರುವ ಸುದ್ದಿ ಮನೆಯಲ್ಲಿ ಎಲ್ಲರೂ ಇಲ್ಲಿಯವರೆಗೆ ಭಾಗ್ಯಳಿಂದ ಮುಚ್ಚಿಟ್ಟಿದ್ದರು. ಶ್ರೇಷ್ಠ ಮತ್ತು ತನ್ನ ಪತಿ Thandav ಫ್ರೆಂಡ್ಶಿಪ್ ಬಗ್ಗೆ ತಿಳಿದಿದ್ದರೂ ಈ ಹಂತಕ್ಕೆ ಗಂಡ ಹೋಗುತ್ತಾನೆ ಎನ್ನುವ ಕಲ್ಪನೆ ಭಾಗ್ಯಳಿಗೆ ಇರಲಿಲ್ಲ. ಆದರೆ ಈಗ ಎಲ್ಲವೂ ಅಯೋಮಯವಾಗಿದೆ. ಭಾಗ್ಯಳಿಗೆ ಎಲ್ಲ ವಿಷಯ ತಿಳಿದಿದೆ. ಆಕಾಶವೇ ತಲೆ ಮೇಲೆ ಬಿದ್ದ ಅನುಭವ ಅವಳಿಗೆ. ಭೂಮಿಯೇ ಬಾಯ್ಬಿಟ್ಟು ತನ್ನನ್ನು ಕರೆದುಕೊಳ್ಳಬಾರದೇ ಎಂದು ತನ್ನ ಭಾಗ್ಯವನ್ನು ತಾನೇ ಶಪಿಸಿಕೊಳ್ಳುತ್ತಿದ್ದಾಳೆ. ಮನೆ, ಕುಟುಂಬ, ಪತಿ ಎಂದು ಜೀವನಪೂರ್ತಿ ದುಡಿದ ಭಾಗ್ಯಳಿಗೆ ಪತಿಯ ಅಸಲಿಯತ್ತು ಗೊತ್ತಾಗಿದೆ. ಅದೇ ಇನ್ನೊಂದೆಡೆಗೆ ತಾಂಡವ್ನ ಬಗ್ಗೆ ವೀಕ್ಷಕರ ಸಿಟ್ಟು, ಆಕ್ರೋಶವೂ ಹೆಚ್ಚಾಗಿದೆ. ಇಂತಹ Thandav ಕ್ಯಾರೆಕ್ಟರ್ ಒಳಗೆ ಹೊಕ್ಕು ಅದ್ಭುತ ಅಭಿನಯ ನೀಡುತ್ತಿರುವ ನಟನ ಅಸಲಿ ಹೆಸರು ಸುದರ್ಶನ್ ರಂಗಪ್ರಸಾದ್. ಇವರ ರಿಯಲ್ ಪತ್ನಿಯ ಹೆಸರು ಸಂಗೀತಾ ಭಟ್. ಇದೀಗ ಪಂಚಮಿ ಟಾಕ್ಸ್ನಲ್ಲಿ ನಟ ರಿಯಲ್ ಮತ್ತು ರೀಲ್ ಲೈಫ್ ಬಗ್ಗೆ ಮಾತನಾಡಿದ್ದಾರೆ. ಇದರಲ್ಲಿ ಅವರು ಹಲವಾರು ವಿಷಯಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ರಿಯಲ್ ಲೈಫ್ನಲ್ಲಿಯೂ ಅಂದ್ರೆ ನಿಮ್ಮ ಪತ್ನಿ ಸಂಗೀತಾ ಅವರಿಗೂ ಸೀರಿಯಲ್ನ Thandav ರೀತಿ ವರ್ತಿಸಿದರೆ ಏನಾಗುತ್ತದೆ ಎಂದು ಕೇಳಿದ ಪ್ರಶ್ನೆಗೆ ಸುದರ್ಶನ್ ಅವರು, ನಾನು ರಿಯಲ್ ಆಗಿ ತುಂಬಾ ಸಾಫ್ಟ್. ಆದ್ರೆ ಇದೀಗ Thandav ಕ್ಯಾರೆಕ್ಟರ್ ಒಂದು ಹಂತ ಮೀರಿ ಹೋಗಿದೆ. ಅದೇ ಗುಂಗಿನಲ್ಲಿ ಕೆಲವೊಮ್ಮೆ ಮನೆಗೂ ಹೋಗುವುದೂ ಇದೆ. ಸೌಮ್ಯ ಸ್ವಭಾವದ ನಾನು ಆ ಕ್ಯಾರೆಕ್ಟರ್ನಲ್ಲಿ ಹೊಕ್ಕು ನಿಜ ಜೀವನದಲ್ಲಿಯೂ ಕೋಪಿಷ್ಠನಾಗಿ ಬಿಟ್ಟಿದ್ದೇನೆ ಎನ್ನುತ್ತಲೇ, ಒಂದು ವೇಳೆ Thandav ರೀತಿ ಮನೆಯಲ್ಲಿ ವರ್ತಿಸಿದರೆ ನನ್ನ ಹೆಂಡ್ತಿ ಸಂಗೀತಾ ನನ್ನ ಕಿಡ್ನಿ ಮಾರಿ ಹೊಸ ಐಫೋನ್ ತೆಗೆದುಕೊಳ್ತಾಳೆ ಅಷ್ಟೇ ಎಂದು ತಮಾಷೆ ಮಾಡಿದ್ದಾರೆ. ಇದೇ ಸಂದರ್ಶನದಲ್ಲಿ ಸೆಲೆಬ್ರಿಟಿಯ ಜೀವನವು ಅಷ್ಟೊಂದು ಹೇಗೆ ಸುಲಭವಲ್ಲ ಎಂಬ ಬಗ್ಗೆಯೂ ಮಾತನಾಡಿದ್ದಾರೆ. ಒಂದು ಸೀರಿಯಲ್ ಟಾಪ್ನಲ್ಲಿ ಇರುವಾಗ ಅಷ್ಟೇ ಆ ಕಲಾವಿದರಿಗೆ ಮರ್ಯಾದೆ. ಆಮೇಲೆ ಸ್ವಲ್ಪ ಸಮಯ ಕಳೆದ ಮೇಲೆ ಅವರು ತೆರೆ ಮೇಲೆ ಕ್ಲಿಕ್ ಆಗ್ತಿಲ್ಲ ಎಂದರೆ ಅವರನ್ನು ಮಾತನಾಡಿಸೋರು ಯಾರೂ ಇರಲ್ಲ ಎನ್ನುವ ಬಹುದೊಡ್ಡ ಸತ್ಯವನ್ನು ಹೇಳುವ ಮೂಲಕ ಹೆಸರು ಗಳಿಸಿದ ಮಾತ್ರಕ್ಕೆ ಯಾರೇ ಆದರೂ ಮರೆಯಬಾರದು ಎನ್ನುವುದನ್ನು ಸೂಕ್ಷ್ಮವಾಗಿ ಹೇಳಿದ್ದಾರೆ ನಟ.
ಇನ್ನು Thandav ಅರ್ಥಾತ್ ಸುದರ್ಶನ್ ಅವರ ರಿಯಲ್ ಲೈಫ್ ಕುರಿತು ಹೇಳುವುದಾದರೆ ಇವರು ಮದುವೆಯಾಗಿ 9 ವರ್ಷಗಳಾಗಿವೆ. ಪತ್ನಿ ಸಂಗೀತಾ ಭಟ್ ನಟಿಯಾಗಿ, ಮಾಡೆಲ್ ಆಗಿ ಗುರುತಿಸಿಕೊಂಡಿದ್ದಾರೆ. ತಮಿಳು ಸಿನಿಮಾ ಮೂಲಕ ಸಂಗೀತಾ ಭಟ್ ಚಿತ್ರರಂಗಕ್ಕೂ ಪಾದಾರ್ಪಣೆ ಮಾಡಿದ್ದಾರೆ. ಕನ್ನಡದಲ್ಲಿ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿದ್ದ ಸಂಗೀತಾ ಭಟ್ ಸ್ವಲ್ಪ ಕಾಲ ಸಿನಿ ಪಯಣದಿಂದ ದೂರವೇ ಉಳಿದು, 2 ವರ್ಷಗಳ ನಂತರ ಮತ್ತೆ ಸಿನಿಮಾಗಳಲ್ಲಿ ನಟಿಸಿದ್ದರು. ನಟನೆಯಿಂದ ದೂರ ಉಳಿದ ನಂತರ ಸಂಗೀತಾ ಅವರು ಕೆಲವು ದಿನಗಳ ಕಾಲ ಜರ್ಮನಿಯಲ್ಲಿದ್ದರು. ಕಳೆದ ವರ್ಷ ಬಿಡುಗಡೆಯಾದ 48 ಅವರ್ಸ್ ಸಿನಿಮಾ ಅವರ ಕೊನೆಯ.